ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಇಂದು ಶ್ರೀ ಸಂತೋಷ್ ಚೌಹಾಣ್ ಎಡಿ ನರೇಗಾ ವಿರುದ್ಧ ಮಾಡಿರುವ ಸುಳ್ಳು ಆರೋಪಗಳ ವಿರುದ್ಧ ಬಸವ ಕಲ್ಯಾಣ್ ಹಾಗೂ ಇತರ ಎಲ್ಲ ಸಂಘಟನೆಗಳು ಈ ಸಂದರ್ಭದಲ್ಲಿ ಬಸವ ಕಲ್ಯಾಣದ Republican Party of India Human Rights ಸಂರಕ್ಷಣಾ ಕೆಡಿಎಸ್ಎಸ್ ಮಾನವ ಬಂಧುತ್ವ ವೇದಿಕೆ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಭಾರತೀಯ ಬಂಜಾರ ಕ್ರಾಂತಿ ದಳ ಅನೇಕ ಸಂಘ ಸಂಸ್ಥೆಗಳ ವತಿಯಿಂದ ಬಸವ ಕಲ್ಯಾಣ್ ಇಒ ಅವರ ಮೂಲಕ ಕರ್ನಾಟಕ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಕಾರ್ಯದರ್ಶಿ ಆಯುಕ್ತರು ಹಾಗೂ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಜ್ಞಾಪಕ ಪತ್ರ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಿಕಿಂದರ್ ಸಿಂದೆ, ವಿಶ್ವನಾಥ್ ಕಾಂಬ್ಳೆ, ಶೀತಲ್ ಕುಮಾರ್ ಸಿಂದೆ, ದತ್ತಾತ್ರೇಯ ಸೂರ್ಯವಂಶಿ, ಮಹಾದೇವ್ ಗಾಯಕ್ವಾಡ್, ನವನಾಥ್ ರಾಠೋಡ್, ಗೌತಮ್ ಜಾಂತೆ, ವಿಜಯಕುಮಾರ್ ಡಾಂಗೆ, ಸುರೇಶ್ ಮೋರೆ, ಸಂದೀಪ್ ಮುಕಿಂದೆ, ದಶರಥ್ ಕೋಟ್ಮಾಲೆ, ಶ್ರೀನಿವಾಸ್ ಕಾಂಬ್ಳೆ, ನಿತ್ಯಾನಂದ್ ಮಂಠಾಳ್ಕರ್, ಉಮೇಶ್ ರಾಠೋಡ್ ಸೇರಿದಂತೆ ಮರಾಠ ಸಮಾಜದ ಮುಖಂಡ ರಾಹುಲ್ ಬಾಲ ಮತ್ತು ಲಿಂಗಾಯತ್ ಸಮಾಜದ ಮುಖಂಡ ಸಂತೋಷ್ ಉಸ್ತೂರೆ ಹಾಗೂ ಹಲವು ಸಂಘಟನೆಗಳ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಆದ್ಮೇಲೆ ಇವತ್ತು ನಾವು ಬಸವ ಕಲ್ಯಾಣ ತಾಲೂಕಾ ಪಂಚಾಯತ್ ಎದುರು ಎಲ್ಲ ವಿವಿಧ ದಲಿತ ಪರ ಸಂಘಟನೆ ಹೋರಾಟಗಾರರು ಹಾಗೂ ಸಂಘಟನೆಗಳ ಪ್ರಮುಖರು ಇಲ್ಲಿ ಬಂದಿದ್ದು ವಿಷಯವೇನೆಂದರೆ, ನಿನ್ನೆ ಬಸವ ಕಲ್ಯಾಣದಲ್ಲಿ ಕೆಡಿಪಿ ಸಭೆ ಇತ್ತು. ಕೆಡಿಪಿ ಸಭೆ ಮೊದಲು, ಆ ಸಭೆಗಿಂತ ಪೂರ್ವದಲ್ಲಿ ಇಲ್ಲಿ ಕೆಲವರು ರಾಜಕೀಯ ನಾಯಕರು ಹಾಗೂ ಸಂಘಟನೆ ಪ್ರಮುಖರು ಒಂದು ಸುಳ್ಳು ಆರೋಪವನ್ನು ಮಾಡಿದ್ದಾರೆ. ನಮ್ಮ ತಾಲೂಕಾ ಪಂಚಾಯತಿನ ನರೇಗಾ ಸಹಾಯಕ ನಿರ್ದೇಶಕರಾದ ಶ್ರೀ ಸಂತೋಷ್ ಕುಮಾರ್ ಚವ್ಹಾಣ ಅವರ ವಿರುದ್ಧ ಸುಳ್ಳು ಆರೋಪವನ್ನು ಮಾಡಿದ್ದಾರೆ. ಆ ಆರೋಪಗಳ ವಿರುದ್ಧ ನಾವು ಖಂಡನೆ ಮಾಡೋದಕ್ಕಾಗಿ ಎಲ್ಲ ದಲಿತ ಸಂಘಟನೆಗಳ ಪ್ರಮುಖರು ಜಮಾಯಿಸಿದ್ದು. ಆ ಪ್ರಯುಕ್ತ ನಾವು ಇವತ್ತು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕಾ ಪಂಚಾಯತ್ ಬಸವ ಕಲ್ಯಾಣ ರವರ ಮುಖಾಂತರ ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, MS building, Bengaluru ರವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಿಂದ ಮಾನ್ಯ ಆಯುಕ್ತರು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, MS building, Bengaluru ಅವರಿಗೆ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಬೀದರ್ ವಿಷಯ: ಬಸವ ಕಲ್ಯಾಣ ತಾಲೂಕಾ ಪಂಚಾಯತ್ ಇಲಾಖೆಯ ನರೇಗಾ ಸಹಾಯಕ ನಿರ್ದೇಶಕರಾದ ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಅವರಿಗೆ ಪದೇ ಪದೇ ಇವರ ವಿರುದ್ಧ ಉದ್ದೇಶಪೂರ್ವಕವಾಗಿ ವೈಯಕ್ತಿಕ ದೋಷ ಇಟ್ಟುಕೊಂಡು ರಾಜಕೀಯ ಪಕ್ಷಗಳಿಂದ ಸುಳ್ಳು ಆರೋಪ ಮಾಡಿ ಕಿರುಕುಳ ನೀಡುತ್ತಿರುವ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಶ್ರೀ ಸಿಕಂದರ್ ಆರ್ ಸಿಂಧೆ ಆಗಿದ್ದು, ಬಸವ ಕಲ್ಯಾಣ ತಾಲೂಕಿನ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಅಧ್ಯಕ್ಷರಾಗಿ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಸುಮಾರು ವರ್ಷಗಳಿಂದ ನಿರ್ದೇಶಕರಾದ ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಅವರು 2025-29ನೇ ಸಾಲಿನ ಸರ್ಕಾರಿ ನೌಕರರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಗೊಂಡಿರುವುದರಿಂದ ಇವರ ಆಯ್ಕೆ ಸಹಿಸದ ಇವರ ವಿರುದ್ಧ ಉದ್ದೇಶಪೂರ್ವಕವಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ಪದೇ ಪದೇ ಮಾಡುತ್ತಿದ್ದಾರೆ. ಅದೇ ರೀತಿಯಾಗಿ ಕೆಲವು ರಾಜಕೀಯ ಪಕ್ಷಗಳ ಹಾಗೂ ಸ್ವಹಿತ ಶಕ್ತಿಗಾಗಿ ನಡೆಸುತ್ತಿರುವ ಸಂಘಟನೆಗಳ ನಾಗರಿಕರು ಸೇರಿಕೊಂಡು ಈ ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಇವರಿಗೆ ಪದೇ ಪದೇ ಇವರ ವಿರುದ್ಧ ಉದ್ದೇಶಪೂರ್ವಕವಾಗಿ ವೈಯಕ್ತಿಕ ದೋಷ ಇಟ್ಟುಕೊಂಡು ಮೇಲಧಿಕಾರಿಗಳಿಗೆ ಹಾಗೂ ರಾಜಕೀಯ ಮುಖಂಡರುಗಳಿಗೆ ಕುತಂತ್ರದಿಂದ ಕೂಡಿದ ಮನವಿ ಸಲ್ಲಿಸುತ್ತಿದ್ದಾರೆ. ಇದರಿಂದ ಬಸವಕಲ್ಯಾಣ ತಾಲೂಕಿನಲ್ಲಿ ಕೆಟ್ಟ ವಾತಾವರಣ ಸೃಷ್ಟಿಯಾಗುತ್ತಿದೆ. ಶ್ರೀಯುತ ಸಂತೋಷ್ ಕುಮಾರ್ ಚೌಹಾಣ್ ಅವರು ಒಬ್ಬ ನಿಷ್ಠಾವಂತ, ಪ್ರಾಮಾಣಿಕ ಹಾಗೂ ದಕ್ಷ ಅಧಿಕಾರಿಯಾಗಿರುವುದರಿಂದ ಕೆಲವೊಂದು ಭ್ರಷ್ಟಾಚಾರಗಳಿಗೆ ಇದು ನುಂಗಲಾರದ ತುತ್ತಾಗಿ ಈ ರೀತಿಯ ಉದ್ದೇಶಪೂರ್ವಕವಾಗಿ ದ್ವೇಷದ ರಾಜಕೀಯ ವಾತಾವರಣವನ್ನು ಸೃಷ್ಟಿಯಾಗದಂತೆ ನೋಡಿಕೊಳ್ಳಲು ನಮ್ಮೆಲ್ಲರ ಹೊಣೆಯಾಗಿರುತ್ತದೆ. ಅಲ್ಲದೆ ಈಗಾಗಲೇ ಮನವಿ ಪತ್ರ ವಾತಾವರಣವನ್ನು ಸೃಷ್ಟಿಯಾಗದಂತೆ ನೋಡಿಕೊಳ್ಳಲು ನಮ್ಮೆಲ್ಲರ ಹೊಣೆಯಾಗಿರುತ್ತದೆ. ಅಲ್ಲದೆ ಈಗಾಗಲೇ ಮನವಿ ಪತ್ರ ಸಲ್ಲಿಸಿದವರು ನರೇಗಾ ಯೋಜನೆಗೆ ಯಾವುದೇ ರೀತಿಯ ಸಂಬಂಧಿಸಿದ ಫಲಾನುಭವಿಗಳು ಮತ್ತು ಗುತ್ತಿಗೆದಾರರು ಇರುವುದಿಲ್ಲ. ಅದರಿಂದ ಈ ರೀತಿಯ ದ್ವೇಷ ಇಟ್ಟುಕೊಂಡು ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಅವರ ವರ್ಗಾವಣೆಗಾಗಿ ಸಲ್ಲಿಸಿರುವ ಮನವಿ ಪತ್ರಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಬಾರದೆಂದು ತಮ್ಮಲ್ಲಿಗೆ ವಿನಂತಿ. ಧನ್ಯವಾದಗಳು.
ನೆಕ್ಸ್ಟ್ ವಿಡಿಯೋ करो.
व्हिडिओ करा.
One minute, one minute, one minute, one minute, one minute, one minute. Next, next side द्या त्यांना. हां.
नेक्स्ट आणि कुठे बाजूला.
महादेव, ಸ್ವಲ್ಪ ಕೆಳಗೆ ಬಿಡು.
मला तुमचे व्हिडिओ कंटिन्यू होते.
ಯಾಕೋ ಹ್ಯಾಂಗ್ ಆಯಿತು. ನೆಕ್ಸ್ಟ್ ಮಹಾದೇವ್.
ಇಲ್ಲಿ ಎಲ್ಲ ಮುಖಂಡರುಗಳು, ಜಮಾಯಿಸಿದ ಪ್ರಮುಖರು, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಘಟಕ ಬಸವ ಕಲ್ಯಾಣ ಶ್ರೀಯುತ ಸಿಕಂದರ್ ಆರ್ ಶಿಂದೆ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ವಾದ ಶ್ರೀಯುತ ಮಹಾದೇವ್ ಗಾಯಕ್ವಾಡ್, ಮಾನವ ಬಂಧುತ್ವ ವೇದಿಕೆ ತಾಲೂಕಿನ ಸಂಚಾಲಕರಾದ ಶ್ರೀಯುತ ವಿಶ್ವನಾಥ್ ಕಾಂಬ್ಳೆ, ಮಾನವ ಹಕ್ಕುಗಳ ರಕ್ಷಣಾ ವೇದಿಕೆ ತಾಲೂಕಾಧ್ಯಕ್ಷ ಶ್ರೀಯುತ ಶೀತಲ್ ಕುಮಾರ್ ಶಿಂದೆ, ಭಾರತೀಯ ಬಂಜಾರ ಕ್ರಾಂತಿದಳ ಇವರ ಅಧ್ಯಕ್ಷ ಶ್ರೀಯುತ ನವನಾಥ್ ರಾಠೋಡ್ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಆಠೋಲೆ ಘಟ್ ಇವರ ರಾಜ್ಯ ಕಾರ್ಯದರ್ಶಿ ಸಮಿತಿಯರಾದ ಶ್ರೀಯುತ ದತ್ತಾತ್ರೇಯ ಸೂರ್ಯವಂಶಿ ಇವರೆಲ್ಲರ ಒಮ್ಮತದಿಂದ ನಮ್ಮ ತಾಲೂಕಿನ ಅಧಿಕಾರಿಗಳ ಮುಖಾಂತರ ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.
ಸ್ಟಾರ್ಟ್.
ಸ್ಟಾರ್ಟ್ ಕರೋಣ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಎಲ್ಲರಿಗೂ ತಿಳಿದಿರುವಂಗೆ ಬಸವ ಕಲ್ಯಾಣದಲ್ಲಿ ಬಹಳ ಒಂದು ಕುತಂತ್ರಿಯ ವಾತಾವರಣ ನಿರ್ಮಾಣ ಆಗ್ತಾ ಇದೆ ಅಂತ ಅನ್ನುವಂಥದ್ದು ಎಲ್ಲ ನಮ್ಮ ಬಸವ ಕಲ್ಯಾಣದ ಜನತೆಗೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ನಮ್ಮ ಬಸವ ಕಲ್ಯಾಣ ತಾಲೂಕಿನ ನರೇಗಾದ ಸಹಾಯಕ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಅವರ ವಿರುದ್ಧ ರಾಜಕೀಯ ಕುತಂತ್ರವನ್ನ ನಾವು ನಿನ್ನೆ KDP meeting ಆಗೋಕ್ಕಿಂತ ಮುಂಚೆ ಕೆಲವು ಬಸವ ಕಲ್ಯಾಣದ ರಾಜಕೀಯ ಮುಖಂಡರು ಮತ್ತು ನರೇಗಾ ಸಂಬಂಧ ಪಡೆದೇ ಇರುವಂತಹ ಕೆಲವು ನಾಯಕರು ಏನಪ್ಪಾ ಅಂತಂದ್ರೆ ಮಾನ್ಯ ನಮ್ಮ ಶಾಸಕರಿಗೆ ಏನಪ್ಪಾ ಅಂದ್ರೆ ದೂರು ಸಲ್ಲಿಸಿರುತ್ತಾರೆ. ಆ ದೂರಿನಲ್ಲಿ ಮಾನ್ಯ ನಮ್ಮ ಸಂತೋಷ್ ಚೌಹಾಣ್ ಅವರು ಏನಪ್ಪಾ ಅಂದ್ರೆ ಅವ್ಯವಹಾರವನ್ನು ನಡೆಸ್ತಾ ಇದ್ದಾರೆ. ಕರೆಕ್ಟ್ ಆಗಿ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಕೆಲಸಗಳನ್ನ ನಿರ್ವಹಣೆ ಮಾಡ್ತಾ ಇಲ್ಲ ಅನ್ನುವಂತ ಒಂದು ಆರೋಪ, ಸುಳ್ಳು ಆರೋಪವನ್ನ ಪದೇ ಪದೇ ಏನಪ್ಪಾ ಅಂತಂದ್ರೆ ಅವ್ರ ಮೇಲೆ ಬರ್ತಾ ಇದೆ. ಅದಕ್ಕಾಗಿ ಇವತ್ತು ಬಸವ ಕಲ್ಯಾಣದ ಎಲ್ಲ ನಮ್ಮ ಏನು ಒಕ್ಕೂಟಗಳು ಇದ್ದಾವೆ ಮತ್ತು ಸಂಘಟನೆಗಳಿದ್ದಾವೆ, ಆ ಎಲ್ಲ ಸಂಘಟನೆಗಳು ಕೂಡ ಏನಪ್ಪಾ ಅಂತಂದ್ರೆ ಇವತ್ತು ನಾವು ನಮ್ಮ EO ಅವರ ಮುಖಾಂತರ ಮಾನ್ಯ ಆಯುಕ್ತರು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ MS building Bengaluru ಇವರಿಗೆ, ಅದಾದ ನಂತರ ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳು ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ MS building Bengaluru ಇವರಿಗೆ, ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಬೀದರ್ ಇವರಿಗೆ ಏನಪ್ಪಾ ಅಂತಂದ್ರೆ ಎಲ್ಲಾ ಬಸವ ಕಲ್ಯಾಣದ ಸಂಘಟನೆಗಳು, ಒಕ್ಕೂಟಗಳ ಮುಖಂಡರು ಸೇರಿ ಏನಪ್ಪಾ ಅಂತಂದ್ರೆ ಇವತ್ತು ನಮ್ಮ ಮಾನ್ಯ EO ಅವರ ಮುಖಾಂತರ ಈ ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ. ಈ ಮನವಿ ಪತ್ರದಲ್ಲಿ ನಾವು ಏನು ಈ ಸಂತೋಷ್ ಚೌಹಾಣ್ ಸರ್ ಅವರ ಬಗ್ಗೆ ಏನು ಸುಳ್ಳು ಆರೋಪ ಮಾಡಿದ್ದಾರೆ ಅದರ ವಿವರಣವನ್ನ ನೀಡ್ತಾ ಇದ್ದೀವಿ. ಅದನ್ನ ನಾನು ಓದ್ತಾ ಇದ್ದೀನಿ.
ವಿಷಯ ಏನಂತಂದ್ರೆ, ಬಸವ ಕಲ್ಯಾಣ ತಾಲೂಕಾ ಪಂಚಾಯತ್ ಇಲಾಖೆಯ ನರೇಗಾ ಸಹಾಯಕ ನಿರ್ದೇಶಕರಾದ ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಇವರಿಗೆ ಪದೇ ಪದೇ ಇವರ ವಿರುದ್ಧ ಉದ್ದೇಶಪೂರ್ವಕವಾಗಿ ವೈಯಕ್ತಿಕ ದ್ವೇಷ ಇಟ್ಟುಕೊಂಡು ರಾಜಕೀಯ ಪಕ್ಷಗಳಿಂದ ಸುಳ್ಳು ಆರೋಪ ಮಾಡಿ ಕಿರುಕುಳ ನೀಡುತ್ತಿರುವ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬಸವ ಕಲ್ಯಾಣ ತಾಲೂಕಿನ ಎಲ್ಲ ಸಂಘಟನೆಗಳ ಮುಖಂಡರ ಪರವಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬಸವ ಕಲ್ಯಾಣದ ತಾಲೂಕು ಪಂಚಾಯತ್ ಇಲಾಖೆಯ ನರೇಗಾ ಸಹಾಯಕ ನಿರ್ದೇಶಕರಾದ ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಅವರು 2025-29ನೇ ಸಾಲಿನ ಸರ್ಕಾರಿ ನೌಕರರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಗೊಂಡಿದ್ದರಿಂದ ಇವರ ಆಯ್ಕೆ ಸಹಿಸದೆ ಇವರ ವಿರುದ್ಧ ಉದ್ದೇಶ ಪೂರ್ವಕವಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ಪದೇ ಪದೇ ಮಾಡುತ್ತಿದ್ದಾರೆ. ಅದೇ ರೀತಿಯಾಗಿ ಕೆಲವು ರಾಜಕೀಯ ಪಕ್ಷಗಳು ಹಾಗೂ ಸ್ವಹಿತಾಸಕ್ತಿಗಾಗಿ ನಡೆಸುತ್ತಿರುವ ಸಂಘಟನೆಗಳ ನಾಗರಿಕರು ಸೇರಿಕೊಂಡು ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಇವರಿಗೆ ಪದೇ ಪದೇ ಇವರ ವಿರುದ್ಧ ಉದ್ದೇಶಪೂರ್ವಕವಾಗಿ ವೈಯಕ್ತಿಕ ದ್ವೇಷ ಇಟ್ಟುಕೊಂಡು ಮೇಲಾಧಿಕಾರಿಗಳಿಗೆ ಹಾಗೂ ರಾಜಕೀಯ ಮುಖಂಡರಿಗೆ ಕುತಂತ್ರದಿಂದ ಕೂಡಿದ ಮನವಿ ಪತ್ರ ಸಲ್ಲಿಸುತ್ತಿದ್ದಾರೆ. ಇದರಿಂದ ಬಸವ ಕಲ್ಯಾಣ ತಾಲೂಕಿನಲ್ಲಿ ಕೆಟ್ಟ ವಾತಾವರಣ ಸೃಷ್ಟಿಯಾಗುತ್ತಿದೆ. ಶ್ರೀಯುತ ಸಂತೋಷ್ ಕುಮಾರ್ ಚೌಹಾಣ್ ಅವರು ಒಬ್ಬ ನಿಷ್ಠಾವಂತ, ಪ್ರಾಮಾಣಿಕ ಹಾಗೂ ದಕ್ಷ ಅಧಿಕಾರಿ ಆಗಿರುವುದರಿಂದ ಕೆಲವೊಂದು ಭ್ರಷ್ಟಾಚಾರಿಗಳಿಗೆ ಇದು ನುಂಗಲಾರದ ತುತ್ತಾಗಿದೆ. ಈ ರೀತಿಯ ಉದ್ದೇಶಪೂರ್ವಕ ದ್ವೇಷದ ರಾಜಕೀಯ ವಾತಾವರಣವನ್ನು ಸೃಷ್ಟಿಯಾಗದಂತೆ ನೋಡಿಕೊಳ್ಳಲು ನಮ್ಮೆಲ್ಲರ ಹೊಣೆಯಾಗಿರುತ್ತದೆ. ಅಲ್ಲದೆ ಈಗಾಗಲೇ ಮನವಿ ಪತ್ರ ಸಲ್ಲಿಸಿದವರು ನರೇಗಾ ಯೋಜನೆಗೆ ಯಾವುದೇ ರೀತಿಯ ಸಂಬಂಧಿಸಿದ ಫಲಾನುಭವಿಗಳು ಮತ್ತು ಗುತ್ತಿಗೆದಾರರು ಆಗಿರುವುದಿಲ್ಲ. ಇದರಿಂದ ಈ ರೀತಿಯ ದ್ವೇಷ ಇಟ್ಟುಕೊಂಡು ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಅವರ ವರ್ಗಾವಣೆ ಸಲ್ಲಿಸಿರುವ ಮನವಿ ಪತ್ರಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಬಾರದೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳು. ನರೇಗಾದ ಸಹಾಯಕ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಅವರ ವಿರುದ್ಧ ರಾಜಕೀಯ ಕುತಂತ್ರವನ್ನ ನಾವು ನಿನ್ನೆ ಕೆಡಿಪಿ ಮೀಟಿಂಗ್ ಆಗೋಕ್ಕಿಂತ ಮುಂಚೆ ಕೆಲವು ಬಸವ ಕಲ್ಯಾಣದ ರಾಜಕೀಯ ಮುಖಂಡರು ಮತ್ತು ನರೇಗಾ ಸಂಬಂಧ ಪಡದೇ ಇರುವಂತಹ ಕೆಲವು ನಾಯಕರು ಏನಪ್ಪಾ ಅಂತಂದ್ರ ಮಾನ್ಯ ನಮ್ಮ ಶಾಸಕರಿಗೆ ಏನಪ್ಪಾ ಅಂದ್ರೆ ದೂರು ಸಲ್ಲಿಸಿರುತ್ತಾರೆ. ಆ ದೂರಿನಲ್ಲಿ ಮಾನ್ಯ ನಮ್ಮ ಸಂತೋಷ್ ಚೌಹಾಣ್ ಅವರು ಏನಪ್ಪಾ ಅಂದ್ರೆ ಅವ್ಯವಹಾರವನ್ನು ನಡೆಸ್ತಾ ಇದ್ದಾರೆ. ಕರೆಕ್ಟ್ ಆಗಿ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಕೆಲಸಗಳನ್ನ ನಿರ್ವಹಣೆ ಮಾಡ್ತಾ ಇಲ್ಲ ಅನ್ನುವಂತ ಒಂದು ಆರೋಪ, ಸುಳ್ಳು ಆರೋಪವನ್ನ ಪದೇ ಪದೇ ಏನಪ್ಪಾ ಅಂತಂದ್ರೆ ಅವ್ರ ಮೇಲೆ ಬರ್ತಾ ಇದೆ. ಅದಕ್ಕಾಗಿ ಇವತ್ತು ಬಸವ ಕಲ್ಯಾಣದ ಎಲ್ಲ ನಮ್ಮ ಏನು ಒಕ್ಕೂಟಗಳು ಇದ್ದಾವೆ ಮತ್ತು ಸಂಘಟನೆಗಳಿದ್ದಾವೆ, ಆ ಎಲ್ಲಾ ಸಂಘಟನೆಗಳು ಕೂಡ ಏನಪ್ಪಾ ಅಂತಂದ್ರೆ ಇವತ್ತು ನಾವು ನಮ್ಮ ಇಒ ಅವರ ಮುಖಾಂತರ ಮಾನ್ಯ ಆಯುಕ್ತರು, ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, MS building, Bengaluru ಇವರಿಗೆ, ಅದಾದ ನಂತರ ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿಗಳು, ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, MS building, Bengaluru ಇವರಿಗೆ ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಬೀದರ್ ಇವರಿಗೆ ಏನಪ್ಪಾ ಅಂತಂದ್ರ ಎಲ್ಲಾ ಬಸವ ಕಲ್ಯಾಣದ ಸಂಘಟನೆಗಳು, ಒಕ್ಕೂಟಗಳ ಮುಖಂಡರು ಸೇರಿ ಏನಪ್ಪಾ ಅಂತಂದ್ರೆ ಇವತ್ತು ನಮ್ಮ ಮಾನ್ಯ ಇ ಅವರ ಮುಖಾಂತರ ಈ ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ. ಈ ಮನವಿ ಪತ್ರದಲ್ಲಿ ನಾವು ಏನು ಈ ಸಂತೋಷ್ ಚೌಹಾಣ್ ಸರ್ ಅವರ ಬಗ್ಗೆ ಏನು ಸುಳ್ಳು ಆರೋಪ ಮಾಡಿದ್ದಾರೆ, ಅದರ ವಿವರಣವನ್ನ ನೀಡ್ತಾ ಇದ್ದೀವಿ. ಅದನ್ನ ನಾನು ಓದ್ತಾ ಇದ್ದೀನಿ. ವಿಷಯ ಏನಂತಂದ್ರೆ, ಬಸವ ಕಲ್ಯಾಣ ತಾಲೂಕಾ ಪಂಚಾಯತ್ ಇಲಾಖೆಯ ನರೇಗಾ ಸಹಾಯಕ ನಿರ್ದೇಶಕರಾದ ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಇವರಿಗೆ ಪದೇ ಪದೇ ಇವರ ವಿರುದ್ಧ ಉದ್ದೇಶಪೂರ್ವಕವಾಗಿ ವೈಯಕ್ತಿಕ ದ್ವೇಷ ಇಟ್ಟುಕೊಂಡು ರಾಜಕೀಯ ಪಕ್ಷಗಳಿಂದ ಸುಳ್ಳು ಆರೋಪ ಮಾಡಿ ಕಿರುಕುಳ ನೀಡುತ್ತಿರೋ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬಸವ ಕಲ್ಯಾಣ ತಾಲೂಕಿನ ಎಲ್ಲಾ ಸಂಘಟನೆಗಳ ಮುಖಂಡರ ಪರವಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬಸವ ಕಲ್ಯಾಣದ ತಾಲೂಕು ಪಂಚಾಯತ್ ಇಲಾಖೆಯ ನರೇಗಾ ಸಹಾಯಕ ನಿರ್ದೇಶಕರಾದ ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಅವರು 2025-29ನೇ ಸಾಲಿನ ಸರ್ಕಾರಿ ನೌಕರರ ಸಂಘದ ರಾಜ್ಯ ಪರಿಷತ್ ಸದಸ್ಯರಾಗಿ ಆಯ್ಕೆಗೊಂಡಿದ್ದರಿಂದ ಇವರ ಆಯ್ಕೆ ಸಹಿಸದೆ ಇವರ ವಿರುದ್ಧ ಉದ್ದೇಶ ಪೂರ್ವಕವಾಗಿ ಇಲ್ಲ ಸಲ್ಲದ ಆರೋಪಗಳನ್ನು ಪದೇ ಪದೇ ಮಾಡುತ್ತಿದ್ದಾರೆ. ಅದೇ ರೀತಿಯಾಗಿ ಕೆಲವು ರಾಜಕೀಯ ಪಕ್ಷಗಳು ಹಾಗೂ ಸ್ವಹಿತಾಸಕ್ತಿಗಾಗಿ ನಡೆಸುತ್ತಿರುವ ಸಂಘಟನೆಗಳ ನಾಗರಿಕರು ಸೇರಿಕೊಂಡು ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಇವರಿಗೆ ಪದೇ ಪದೇ ಇವರ ವಿರುದ್ಧ ಉದ್ದೇಶಪೂರ್ವಕವಾಗಿ ವೈಯಕ್ತಿಕ ದ್ವೇಷ ಇಟ್ಟುಕೊಂಡು ಮೇಲಾಧಿಕಾರಿಗಳಿಗೆ ಹಾಗೂ ರಾಜಕೀಯ ಮುಖಂಡರಿಗೆ ಕುತಂತ್ರದಿಂದ ಕೂಡಿದ ಮನವಿ ಪತ್ರ ಸಲ್ಲಿಸುತ್ತಿದ್ದಾರೆ. ಇದರಿಂದ ಬಸವ ಕಲ್ಯಾಣ ತಾಲೂಕಿನಲ್ಲಿ ಕೆಟ್ಟ ವಾತಾವರಣ ಸೃಷ್ಟಿಯಾಗುತ್ತಿದೆ. ಶ್ರೀಯುತ ಸಂತೋಷ್ ಕುಮಾರ್ ಚೌಹಾಣ್ ಅವರು ಒಬ್ಬ ನಿಷ್ಠಾವಂತ, ಪ್ರಾಮಾಣಿಕ ಹಾಗೂ ದಕ್ಷ ಅಧಿಕಾರಿ ಆಗಿರುವುದರಿಂದ ಕೆಲವೊಂದು ಭ್ರಷ್ಟಾಚಾರಿಗಳಿಗೆ ಇದು ನುಂಗಲಾರದ ತುತ್ತಾಗಿದೆ. ಈ ರೀತಿಯ ಉದ್ದೇಶಪೂರ್ವಕ ದ್ವೇಷದ ರಾಜಕೀಯ ವಾತಾವರಣವನ್ನು ಸೃಷ್ಟಿಯಾಗದಂತೆ ನೋಡಿಕೊಳ್ಳಲು ನಮ್ಮೆಲ್ಲರ ಹೊಣೆಯಾಗಿರುತ್ತದೆ. ಅಲ್ಲದೆ ಈಗಾಗಲೇ ಮನವಿ ಪತ್ರ ಸಲ್ಲಿಸಿದವರು ನರೇಗಾ ಯೋಜನೆಗೆ ಯಾವುದೇ ರೀತಿಯ ಸಂಬಂಧಿಸಿದ ಫಲಾನುಭವಿಗಳು ಮತ್ತು ಗುತ್ತಿಗೆದಾರರು ಆಗಿರುವುದಿಲ್ಲ. ಇದರಿಂದ ಈ ರೀತಿಯ ದ್ವೇಷ ಇಟ್ಟುಕೊಂಡು ಶ್ರೀ ಸಂತೋಷ್ ಕುಮಾರ್ ಚೌಹಾಣ್ ಅವರ ವರ್ಗಾವಣೆ ಸಲ್ಲಿಸಿರುವ ಮನವಿ ಪತ್ರಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳಬಾರದೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳು.